ಅವ್ರು ಕನಿಷ್ಠ ಅಂದ್ರೆ ಎರಡು ನಿಮಿಷ ಮಾತಾಡ್ಬೋದು. ಅವ್ರು ಏನೋ ಗಟ್ಟಿ ಇದ್ರೆ ಅಂದ್ರೆ ಐದು ನಿಮಿಷ ಮಾತಾಡ್ಬೋದು ಅಷ್ಟೇ. ಸೂರ್ಯನ ಬೆಳಕು ಅವ್ರ ಮುಖಕ್ಕೆ ಬಿದ್ದ ಮೇಲೆ ಐದು ನಿಮಿಷ ಆಗೋಣ ಆಟೋಮೆಟಿಕ್ ಆಗಿ ನೀವು ಹೇಳೋದೇ ಬೇಕಾಗಿಲ್ಲ, ಸಾಕು ಮಾಡ್ರಿ ಅಂತ ಆಟೋಮೆಟಿಕ್ ಸಾಕು ಮಾಡ್ತಾರೆ ಅವ್ರು. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಿಗೆ ಏನಾಗಬೇಕು, ಸೂರ್ಯನ ಬೆ- ಸೂರ್ಯನ ಬೆಳಕು ಬೆನ್ನಿಗೆ ಬೀಳ್ಬೇಕು. ಅರ್ಥ ಆಯ್ತಲ್ಲ? ಈಗ ನಿಮ್ಗೆ ಹಿಂಗೆ ಇದೆ. ಈಗ ನಾವು ಈ ಕಡೆ ನಾವು ಫೋನ್ ಮಾಡಿದ್ರೆ ಸ- ಏನಾಗ್ತದೆ, ನಾವು ವಿದ್ಯಾರ್ಥಿಗಳು ಈ ಮುಖಕ್ಕೆ ನಿಲ್ತೀವಿ, ಗೆಸ್ಟ್ಗಳು ಆ ಮುಖಕ್ಕೆ ನಿಂತು ಬಿಡ್ತಾರೆ. ಅವ್ರ ಮೇಲೆ ಏನಪ್ಪಾ ಅಂದ್ರೆ ಸೂರ್ಯನ ಬೆಳಕು ಬೀಳ್ತದೆ, ಆದಷ್ಟು ಬೇಗ ಮುಗಿಸ್ತಾರೆ, ನಾವ್ ಏನು ಏನು ಹೇಳೋದೇ ಬೇಕಾಗಿಲ್ಲ ಅಂತ ಹೇಳಿ ಆ ಒಂದು ಮೂಲ ಉದ್ದೇಶದಿಂದ ಮೊದಲ ಸೂರ್ಯೋದಯ ಮುಖಕ್ಕೆ ಇಡ್ತಾರೆ. ಅದು ಇಲ್ಲ ರೈಟ್ ಟರ್ನ್, ಮತ್ತೆ ಅದಿಲ್ಲ ರೈಟ್ ಟರ್ನ್, ನಿಮ್ಗೆ ಯಾವ್ದು ಅನುಕೂಲ ಆಗ್ತದೆ ಅದನ್ನು ಮಾಡ್ಕೊಳ್ಬೋದು. ಆಗ್ಬೋದಲ್ಲ? S, doubt clear. ಆಮೇಲೆ ಒಂದೊಂದ್ಸಲ ಏನಾಗ್ತದೆ ಸರ್, ಬಿಲ್ಡಿಂಗ್ ಮೇಲೆ ನಾವು ಸರ್ ಕೆಳಗ್ ಮಾಡೋದು, ಕೆಳಗೊಂದು ಪೋಲ್ ಮಾಡ್ಕೊಂಡಿರ್ತಾರೆ, ಇಲ್ಲೊಂದು ಪೋಲ್ ಇರ್ತದೆ, ಇಲ್ಲಿ ಬಿಲ್ಡಿಂಗ್ ಮೇಲೆ ಒಂದು ಮಾಡಿರ್ತಾರೆ ಪೋಲ್. ಸರ್ ಆ ಪೋಲ್ ಎಷ್ಟಿರ್ಬೋದು? ಬಹಳ ಜನ ಏನಪ್ಪಾ ಅಂದ್ರೆ ಎರಡು ಫೀಟು ಮೂರು ಫೀಟ್ ಇಟ್ಟಿರ್ತಾರೆ. ಆದ್ರೆ ಇಲ್ಲಿ ಬಿಲ್ಡಿಂಗ್ ಮೇಲೆ ಮಾಡ್ಬೇಕಾದ್ರೂ ಕೂಡ ಏನಪ್ಪಾ ಅಂದ್ರೆ ಕನಿಷ್ಠ ಐದು ಅಡಿ ಇರ್ಬೇಕು. ಇಲ್ಲಿ ಎಷ್ಟಿರ್ಬೇಕ್ರಿ? ಐದು ಅಡಿ. ಯಾಕಂದ್ರೆ ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ ಯಾವುದೇ ಒಂದು ಗೋಡೆಗೆ ಅಥವಾ ಕಾಂಪೌಂಡಿಗೆ ತಾಗಬಾರ್ದು, ಮೇಲ್ಗಡೆ ಇರಬೇಕು ಒಬ್ಬ ಉದ್ದೇಶಕ್ಕೆ ಏನಪ್ಪಾ ಅಂದ್ರೆ ಒಂದು ಐದು ಫೀಟ್ ಆದ್ರೂ ಇರ್ಬೇಕು ಮೇಲೆ. ಬಹಳ ದೊಡ್ಡದ ಬೇಡ, ಬಹಳ ಸಣ್ಣದ ಬೇಡ, ಒಂದು ಐದು ಫೀಟ್ ಮಾಡಿದ್ರೆ ಸಾಕು. ಕೆಳಗಡೆ ಇರ್ತಕ್ಕಂಥದ್ದು ಇದು ಕೂಡ ಹಾಗೆ. ಮತ್ತೆ ಇದು ಫ್ಲಾಗ್ ಕೋಡ್ ಪ್ರಕಾರ ಏನ್ ಹೇಳ್ತದೆ, ಈ ಕಂಬಗಳು ಏನಪ್ಪಾ ಅಂದ್ರೆ ಪೂರ ಏನಪ್ಪಾ ಅಂದ್ರೆ ನಾವು ಆ ನಾವಿಲ್ಲಿ ಗಟ್ಟಿ ಮಾಡಿ ಬಿಟ್ಬಿಡ್ತೀವಿ. ಅಕ್ಕ ಏನ್ ಮಾಡ್ತಾರೆ, ಮೂರು ಇದು ಮಾಡ್ತಾರೆ ಹಿಂಗ, ಹೌದಾ? ಗಟ್ಟಿ ಮಾಡೋದ್ರಿಂದ ಏನಾಗ್ತದೆ, ಜಸ್ ಪೈಪ್ ಇದ್ದು ಒಳ್ಳೆ ಪೈಪ್ ಇದ್ರೆ ಅದು ಏನಾಗ್ತದೆ, ಕೊಳೆಯೋದಿಲ್ಲ. ಬೇರೆ ಪೈಪ್ ಆದ್ರೆ ಏನ್ ಮಾಡ್ತದೆ, ಇಲ್ಲೇ ಕೊಳ್ಕೊಂಡ್ಬಿಡ್ತದೆ, ನೀರತ್ತಿ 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 ಕೊಳಿತದೆ. ಯಾರಾದ್ರೂ ಹುಡುಗರ ಮೇಲ್ಗಡೆ ಏರಿಸಿದಂದ್ರೆ ಆ ಪೈಪಿನ ತೂರ ಪೂರ ಮುರ್ಕೊಂಡ್ ಬಂದ್ಬಿಡ್ತಾರೆ. ಅದ್ರ ಸಲುವಾಗಿ ಏನ್ ಹೇಳ್ತಾರೆ, ರಿಮೂವಬಲ್. ರಿಮೂವಬಲ್ ಅಂದ್ರೆ ಇಡೋದು ಮತ್ತೆ ತೆಗೆಯೋದು. ಕೆಲವು ಸಲ ಸರ್ ಇಟ್ಟೋದು ಅಂದ್ರೆ ಯಾರೋ ಬಿಚ್ಕೊಂಡು ಹೋಗ್ತಾರೆ, ಏನೇನೋ ಹೇಳ್ತಾರೆ ಕಂಪ್ಲೇಂಟ್ಸ್. ಆದ್ರೆ ಅದಕ್ಕೇನಪ್ಪಾ ಅಂದ್ರೆ ರಿಮೂವಬಲ್. ಒಂದು ದೊಡ್ಡ ಈಗ ಎರಡು ಎರಡೂವರೆ ಇಂಚಿಂದ ನಾವು ಪೈಪ್ ಹಾಕ್ತಾ ಇದ್ವಿ, ಎರಡು ಇಂಚಿಂದ ಹಾಕ್ತಾ ಇದ್ವಿ ಅಂದ್ರೆ ಎರಡೂವರೆ ಇಂಚಿಂದ ಒಂದು ಐದು ಫೀಟ್ ಕೆಳಗೆ ತಗೋಬೇಕು, ಕೆಳಗೆ ಹಾಕ್ಬೇಕು. ಮೇಲ್ಗಡೆ ಅದು ಎರಡು ಎರಡು ಇಂಚಿಂದ ಏನಪ್ಪಾ ತಂದು ಫಿಟ್ ಮಾಡ್ಕೋಬೇಕು ಅವಾಗ ಅವಾಗ ಹಬ್ಬಗಳಿದ್ದಾಗ ಮಾತ್ರ. ಇಲ್ಲ ನಮ್ಗೆ ಅದು ಏರ್ಸಕ್ಕೆ ಇಳಕ ಪೈಪ್ ಇದು ಹಗ್ಗ ಹಾಕ್ಲಕ್ಕೆ ಈಸಿ ಇತ್ತಂದ್ರೆ ಟೈಟ್ ಮಾಡೋದು ಒಳ್ಳೇದು. ಭಾಳ ಜನ ಏನಪ್ಪಾ ಅಂದ್ರೆ ಕಂಪ್ಲೇಂಟ್ಸ್ ಏನಾಗುತ್ತೆ, ಕೆಲವೊಬ್ರು ಬಾಯಾಗ ಇಟ್ಕೊಂಡು ಮ್ಯಾಲ ಇರ್ತಾವ ಹುಡುಗರು, ಅಲ್ಲಿ ಹಾಕಕ್ಕಾಗಲ್ಲ, ಕುತ್ತಿಗೆ ಬಿದ್ದು ಬಿಡ್ತದ, ಇಲ್ಲಾಂದ್ರೆ ಅಲ್ಲಿಂದ ಬಿಚ್ಚಿ ಬಿದ್ದು ಬಿಡ್ತಾರೆ, ಇಲ್ಲಾಂದ್ರೆ ಕರೆಂಟಿಗೆ ಹೋಗಿ ಎಲ್ಲೂ ಕಡೆ ಹತ್ತಿ ಬಿಡ್ತಾರೆ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ಕರೆಂಟ್ ವೈರ್ ಇದ್ದಲ್ಲಿ ಮತ್ತೇನಪ್ಪಾ ಅಂದ್ರೆ ಇದು ರಿಮೂವಬಲ್, ಕೆಳಗೆ ತಗೊಂಡು ಮತ್ತೆ ದಾರ ಹಾಕೊಂಡು ಮತ್ತೆ ಒಳಗಿಟ್ಟು ಏರ್ಸ್ಬೇಕಷ್ಟೇ. ಆದ್ರೆ ನಾವೇನ್ ಮಾಡ್ತೀವಿ, ಅದು ಯಾರು ಬೇಗ ಬೇಗ ತೆಗೆದು ಕೊಡ್ಬೇಕ್ರಿ, ಏನ್ ಮಾಡ್ಬೇಕ್ರಿ ಅಂತ ಹೇಳಿ ಫಿಕ್ಸ್ ಮಾಡ್ಬಿಡ್ತೀವಿ. ಆದ್ರೆ ಇದು ಕೊಳಿತದೆ, ಕೊಳತಿಗೆ ಅಂದ್ರೆ ಬಿದ್ದು ಬಿಡ್ತದೆ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ನಾವು ಈ ಕಂಬವನ್ನು ಎಚ್ಚರದಿಂದ ಒಳಗಡೆ ನಡಬೇಕು. Doubt clear? ಇದು ಯಾವ ಯಾವಾಗ ಹಾರಿಸ್ಬೇಕು, ಎಷ್ಟು ಫೀಟ್ ನಲ್ಲಿ ಹಾರಿಸ್ಬೇಕು, ಯಾರಿಗೆ ಹಾರಿಸ್ಬೇಕು ಅಂತ ಡೌಟ್ ಕ್ಲಿಯರ್ ಆಯ್ತು, ಹೌದಲ್ವಾ? ಕೊಂಡಿ ಅಂತ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೂಡ ಕೂಡ ಗೊತ್ತಾಯ್ತು. ಈಗ ಕಟ್ಟುವ ಒಂದು ಪದ್ಧತಿ ನೋಡೋಣ. ಈ ರಾಷ್ಟ್ರಧ್ವಜ ಈಗ.